ನೆತ್ತ ಮುಖಾಂತರ ಈ ಸಮಾಜಡುಪ್ಪುನಂಚಿನ ಕಷ್ಟ ಸಮಾಜದ ಕಷ್ಟಡುಪ್ಪುನ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ನೆರವುಲ ಬೊಕ್ಕ ಆರೋಗ್ಯದ ಸಮಸ್ಯೆಗೆ ಉಪ್ಪುನಕ್ಲೆ ಜನಕ್ಲೆಗ್ ಎಂಗ್ಲ ಏತ್ ಸಾಧ್ಯ ಉಂಡು ಆತ್ ಎಂಗ್ಲ ಶಕ್ತಿ ಮೀರ್ದು ಒಂಜಿ ಸೇವೆ ಮಲ್ಪುನಂಚಿನ ಒಂಜಿ ಉದ್ದೇಶ ಅಡಿ ವರಹ ಫೌಂಡೇಶನ್ ಎಂಗುಲು ಸ್ಥಾಪನೆ ಮಲ್ದ. ಇನಿ ನೆತ್ತ ಉದ್ಘಾಟನಾ ಸಮಾರಂಭನ ಒಂಜಿ ವಿಶಿಷ್ಟ ರೀತಿಯಲ್ಲಿ ದಿಯೋಡು ಬನ್ನ ಉದ್ದೇಶಡ್ ಒಂಜಿ ಕೆ ಎಂ ಸಿ ಆಸ್ಪತ್ರೆ Mangalore ಮೆಕ್ಲ ವತಿರ್ದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಎಲ್ಲ ಬೊಕ್ಕ ಪ್ರಸಾದ್ ನೇತ್ರಾಲಯ ನೆತ್ತ ಉಚಿತ ಕಣ್ಣದ ತಪಾಸಣಾ ಶಿಬಿರ ಎಲ್ಲ ಕನ್ನಡಕ ವಿತರಣೆ ಬೊಕ್ಕ ನಮಕ್ ಅಗತ್ಯ ಉಪ್ಪುನ ದಾದ ದಾಖಲೆಲುಂಡ ಆಧಾರ್ ಕಾರ್ಡ್ ಉಪ್ಪಡು, ರೇಷನ್ ಕಾರ್ಡ್ ಉಪ್ಪಡು, ವೋಟರ್ I D ಉಪ್ಪಡು, ಅತ್ತಂಡ ಬೇತೆ ಬೇತೆ ದಾಖಲಾತಿ ದಾಖಲಾತಿ ಇಲ್ಲ ನೋಂದಣಿ ಉಪ್ಪಡು, ಅದನ್ನ ತಿದ್ದುಪಡಿ ಉಪ್ಪಡು, ಅವು ಮಲ್ಪುನಂಚಿನ ಒಂಜಿ ಉಚಿತ ಕಾರ್ಯಾಗಾರ ನಿಧೀತ.
ಬಹುಶಃ ಕೋಚನ್ ನಾಲ್ವರು ಸಾಮಾಜಿಕ ಬದುಕಡು ಯಾನು ನಲ್ಪ ವರ್ಷಕ್ಕೂ ದುಂಬು ಬಹುಶಃ ಒಂದು ಇತಿಹಾಸ. ಯಾನು ಎಮ್ ಎಲ್ ಎ ಆದ ಈ ಜಾಗ ಬತ್ತಿಪ್ಪನ ಕಾಲ ಯಾನ್ ಎಮ್ ಎಲ್ ಎ ಆದ ನಲ್ಪ ವರ್ಷ ಆದ ಬಹುಶಃ ಎಂಕ ಒಂಜಿ ಸಂತೋಷ ಉಂಟು ದಾನ್ಲಾವಡು ನಲ್ಪ ವರ್ಷ ದುಂಬು ಎಂಕ್ಲೆ ಮಾತ್ರ ಒಂಜಿ ರೀತಿಯ ಆಶೀರ್ವಾದ ಕೊರ್ನಕ್ಕೆ ಅಂಚನೆ ಸಂಜೀವ್ ಶೆಟ್ರೆ ಅಂಚನೆ ಗಿರೀಶ್ ಆಲ್ವೇರ್ ಒಂಜಿ ಜವಾನಿ ಆದ ಸಮಾಜಮುಖಿ ಕೆಲಸ ಮಲ್ತೊಂದು ರಾಜಕೀಯವಾದ ಮೇಲ್ಮಟ್ಟ ಬತ್ತಿಪ್ಪನ ಈ ಕಾಲೋಡು ಎಂಗ್ಲಿಗೆ ಬತ್ತ ಆತ್ಮ ಅತ್ಯಂತ ಆತ್ಮೀಯರಾವನಿತ್ತೊಂದು ಜೀವನದ ಪ್ರತಿ ಇಂಚಿಡ್ಲ ಎಂಗ್ಲೆ ಪ್ರೀತಿ ವಿಶ್ವಾಸವನ್ನು ಕೊರ್ನಂಚಿನ ಗಿರೀಶ್ ಆಲ್ವೇರು. ಅಂಚನೆ ಬಹುಶಃ ಆರ್ನೊಂಜಿ ಆಶ್ರೋತ್ತರದ ಕಾರ್ಯಕ್ರಮ ವರಹ ಫೌಂಡೇಶನ್ ಬಹುಶಃ ಮುಲ್ಪದ ದೈವ ದೇವಸ್ಥಾನದ ಪುದರ್ನು ಪಂಜುರ್ಲಿನ ಒಂಜಿ ಪುದರ್ದೀತು ಬಹುಶಃ ಏತೋ ಕಾಲುಡು ಆ ಕ್ಷೇತ್ರ ಯಾತ್ರದ ಉತ್ಸವ ಸಂದರ್ಭಡು ರಾತ್ರಿ ಏತೋ ಸರ್ತಿ ಬರ್ತದ ಒಂಜಿ ಕಾಲ ಉಂಟು. ಅಂಚನೆ ವೇದಿಕೆ ಮಾತ ಮಲ್ಲ ಮಲ್ಲ ಗಣ್ಯರ್ನಕ್ಲು ಮಾತು ಉಲ್ಲ ಯಾನು ಮಾತರ ಕ್ಷಮಿಸೋ ನಿಕ್ಲೆ ಎಂಕೆ ಕುಪ್ಪೆ ಬದವು వంಡ ಅವು ಎಂಕೊಂಜಿ ಎನ್ನ ಸ್ವಂತ ಇಲ್ಲಿತ್ಲಿಕ್ಕೆ ಬಾರಿ ಒಂಜಿ ತವರು ಮನೆ ಎಂದು ಒಂಜಿ ಪನ್ನ ತವರು ಮನೆ ಕುಪ್ಪೆ ಬದವು ಎನ್ನ ತವರು ಮನೆ. ಮುಲ್ಪ ಮಾತಾ ಜಾತಿದ ಮಾತಾ ಧರ್ಮದ ಮಾತಾ ಭಾಷೆ ಜನರು ಬಹುಶಃ ಅತ್ಯಂತ ಪ್ರೀತಿ ಕೊರ್ನಂಚಿನ ಒಂಜಿ ಊರು ಕೆಲಿಂಜಾರು, ಕುಳವೂರು, ಮುತ್ತೂರು ಈ ಒಂದು ಗ್ರಾಮಡು ಬಹುಶಃ ಕುಪ್ಪೆ ಬದ ಒಂದು ಕೇಂದ್ರವಾದಿತ್ತು. ಸಾಮಾಜಿಕ ಕ್ಷೇತ್ರಡ್ಲ ಹೆಚ್ಚು ಸಾಧನೆ ಮಲ್ತಂಚಿನ ಬಹುಶಃ ತಿರ್ತರು ಅನೇಕ ಜನ ಮಿತ್ರನಕ್ಲು ಎನ್ನ ಒಡನಾಟೋಡು ಇತ್ತು ನಕ್ಲು ಆ ಕಾಲೋಡು ಎನ್ನ ಒಟ್ಟಿಗೆ ಇತ್ತು ನಕ್ಲು ಮಾತ ಉಳ್ಳೆ ನಕ್ಲನ ಮಾತ ಗೌರವಡು ಆಕ್ಲನೆ ನೆನವರಿಕೆ ಮಲ್ತೊಂದು. ಇನಿ ಯಾನು ದಾಯ ದುಂಪಾತಿರುವಂಡ ಎಂಕೊಂಜ ಎಲ್ಲೇ ಹುಷಾರಿಚ್ಚು ಸತ್ಯ ಬಂದು ನಾನು ಆ ಕಾರಣಕ್ಕೋಸ್ಕರ ಯಾನು ಇನಿ ಬರ್ಪುನ ಕಾರ್ಯಕ್ರಮ ಅತ್ತಾಂಡ ಆಲ್ವೇರ್ನ ಕುಟುಂಬದ ಮಿತ್ತಿತ್ನ ಪ್ರೀತಿ ಯಾನು ಈ ಕಾರ್ಯಕ್ರಮ ಯಾನು ಉಳ್ಳೆ ಮಾತಿರ್ಲ ಕುಡರು ಯಾನು ವಂದನೆ ಮಲ್ತೊಂದು. ಸುತ್ತಮುತ್ತಲ ಗ್ರಾಮದ ಮಾತಾ ವಲಯ ಕಾಂಗ್ರೆಸ್ ಅಧ್ಯಕ್ಷರ ನಕ್ಲು, ಮಾತಾ ಸಂಘ ಸಂಸ್ಥೆದ ಅಧ್ಯಕ್ಷರ ನಕ್ಲು, ಸಹಕಾರಿ ಸಂಸ್ಥೆದ ಅಧ್ಯಕ್ಷರ ನಕ್ಲು, ಮತ್ತ ಜಿಲ್ಲೆದ ನಾನಾ ಭಾಗದ ವೈದ್ಯ ಯುವ ಕಾಂಗ್ರೆಸ್ನ ಮಾತಾ ಪ್ರಮುಖರ ನಕ್ಲು, ಎಂಕ್ಲನ ಪ್ರಸ್ತುತ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರನ್ನ ಇಬ್ರಾಹಿಂ ನವಾಜ್ ಬಹುಶಃ ಇನಿ ಆರೆಲ್ಲ ಯಾನು ನೆನವರಿಕೆ ಮಲ್ತೊಂದು. ಯಾನು ರಡ್ಡೆ ರಡ್ಡೆ ಪಾತ್ರ ಪಾತ್ರ ನಾನು ಹೆಚ್ಚಿಗೆ ಪಾತ್ರ ನಂಚಿನ ಸಮಯ ಅತ್ತು ಸಮಯ ಮೀರ್ದು ಪಾತ್ರರೆ ಅವಕಾಶ ಹೆಚ್ಚಿ ಅಂಡ ರಡ್ಡೆ ರಡ್ಡೆ ಪಾತ್ರ ಪಾತ್ರ ನನ್ನ ಅಪೇಕ್ಷೆ ಅಪೇಕ್ಷೆ ಮಲ್ಪ ಮಾತಾ ಸಮಾಜದ ಜನಕುలను ಪತ್ತೊಂದು ಇವನಾರವ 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 ಇವು ನಮ್ಮ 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 ಪನ್ಪುನ ರೀತಿ ಮಾತಾ ಜನಕುలను ಪತ್ತೊಂದು ಪೋಪುನಂಚಿನ ಒಂಜಿ ಹೆಮ್ಮೆದ ಕಾರ್ಯಕ್ರಮ ಈ ವರಾಹ ಫೌಂಡೇಶನ್ದ ಈ ಒಂಜಿ ಕಾರ್ಯಕ್ರಮ. ಸಮಾಜಡು ಮನುಷ್ಯ ಮನುಷ್ಯ ಮತ್ತು ಅಪನಂಬಿಕೆ ಇಪ್ಪನಂಚಿನ ಕಾಲಘಟ್ಟುಡು ಮಾತ ಜನಕ್ಕಳು ಒಂಜಾದಿ ಬದುಕೋಡು ಬನ್ನ ಅಪೇಕ್ಷೆ ಇತ್ತಿನ ಕೆಲವೇ ಜನಕ್ಕುಲನ ಒಂಜಿ ಅಪೇಕ್ಷದ ಹಿನ್ನೆಲೆ ಬಹುಶಃ ಈ ವರಾಹಿ ಫೌಂಡೇಶನ್ ಕಾರ್ಯಕ್ರಮ ಪ್ರಾರಂಭ ಆತಂದು ಎನ್ನ ಅಭಿಪ್ರಾಯ. ಕಲಬೇಡ ಕೊಳಬೇಡ, ಹುಸಿಯ ನಡೆಯಲೇಬೇಡ, ಅನ್ಯರಲ್ಲಿ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದೇ ಹಲಿಯಲಬೇಡ, ಇದೇ ಕೂಡಲ ಸಂಗಮ ಉಳಿಸುವ ಪರಿ ಪಡೆದು ಎಂಕ್ ದಾಯಿ ಪಾತ್ರ ಪಾಡ ಕೊಂಜಿ ಪಡೆದು ಗುರುಪುರ ಮಠಟ್ಟು ಬಹುಶಃ ಶಿವರಾತ್ರೇಶ್ವರ ಸ್ವಾಮಿಲು ಭಾಷಣ ಈ ಪಾತ್ರ ಪಂಡೆ. ಆಡ ನಮ್ಮನ್ನ ಇನ್ನು ಮಾತ ಪನ್ಪ ಬಸವಣ್ಣನ ಪಾತ್ರ ಬಹುಶಃ ಇನಿ ವರ್ತಮಾನ ಸ್ಥಿತಿ ಈತ ಅರ್ಥ ಉಂಡು ಕೆರೊಡ್ಚಿ ಕಂಡೊಡ್ಚಿ. ಬಹುಶಃ ಇನಿ ಕಂಡನಾಗಿ ಕೆರ್ಪನಾಗಿ ದ್ವೇಷ ಮಲ್ಪನಾಗಿ ಅಸೂಯೆ ಮಲ್ಪನಾಗಿ ಆಯ್ ಗೌರವ ಕೊಪ್ಪಂಜಿ ಕಾಲಘಟ್ಟ ಉಂಡು. ಆಂಡ ಎನ್ನ ಒಂದು ವಿನಂತಿ, ಮದ ಮತ್ಸರ ದೇಹ ಅಸೂಯೆ ಮಾತ್ರ ದೂರ ಮಲ್ಪಲಿ, ಮಾತ್ರ ಮನಸ್ಸು ಶುದ್ಧೀಕರಣ ಮಲ್ಪನಂತೆ ಕಾರ್ಯಕ್ರಮ ಮಲ್ಪಲಿ.
ವಿಶೇಷವಾದ ವರಹ ಸಂಸ್ಥೆ ಇನಿ ಕುಪ್ಪೆ ಪದವದಕ್ಲೆಗ್ ಇನಿ ಚೌತಿಲ ಇನಿ ಕ್ರಿಸ್ಮಸ್ಲ ಇನಿ ಬಕ್ರೀದ್ಲ ಇನಿ ದಾಯಗ ಬಂಡ ಚೌತಿ ನಮ್ಮ ಆಚರಣೆ ಮಲ್ಪುನು ಕಷ್ಟಲೆನ್ ದೂರ ಮಲ್ಪೆರೆ, ಕ್ರಿಸ್ಮಸ್ ನಮ್ಮ ಆಚರಣೆ ಮಲ್ಪುನು ಸಮಸ್ಯೆಲೆನ್ ದೂರ ಮಲ್ಪೆರೆ, ಬಕ್ರೀದ್ ನಮ್ಮ ಆಚರಣೆ ಮಲ್ಪುನು ನಮ್ಮ ಜೀವನದ ಕಷ್ಟಲೆನ್ ತೊಂದರೆಲೆನ್ ದೂರ ಮಲ್ಪೆರೆ. ಬಹುಶಃ ಇನಿ ಮಾತಾ ಪರ್ಬದಲ ಒಂಜಿ ಸಮ್ಮೇಳನ ಈ ವರಹಾ ಫೌಂಡೇಶನ್ the ಈ ವೇದಿಕೆದ ಮುಖಾಂತರ ಆವೊಂದುಂಡು ಪನ್ಪುನೆತ ಪಾತೆರನ್ ಪಂಡ್ರ ಇಚ್ಛಿಸಾವೆ. ಬಹುಶಃ ಸರ್ವ ಧರ್ಮದಕ್ಲೆಲ್ಲ ಪ್ರೀತಿ ಮಲ್ಪೊಡು, ಸರ್ವ ಧರ್ಮದಕ್ಲೆಗ್ಲ ಗೌರವ ಕೊರಡು ಪನ್ಪುನೆಂಚಿನ ಎಡ್ಡೆ ಚಿಂತನೆ ಗಿರೀಶ್ ಆಳ್ವೇರ್ನ. ಯಾನ್ ಗಿರೀಶ್ ಆಳ್ವೇರ್ನ ಮೋನಕ್ ತಕ್ಕ ಪಾತೆರ್ನ ಎತ್ತು ಆಂಡ ಇನಿತ ದಿನಟ್ ಯುವಕರ್ನ ಕೂಟಡ್ ಇಡೀ ಜಿಲ್ಲೆಡ್ಲ ಒಂಜಿ ಊರ್ದ ಮಿತ್ತು ಊರ್ದ ಜನಕಲ ಮಿತ್ತು ಅಂಧಭಿಮಾನ ಉಪ್ಪು ನಂಚಿನ ಒಂಜಿ ಯುವ ನಾಯಕ ಏರಾಂಡ್ಲ ಇತ್ತೆರ್ನಾಂಡ ಅವು ಗಿರೀಶ್ ಆಳ್ವೇರು. ಗಿರೀಶ್ ಆಳ್ವೇರಿಗೆ ಈ ಸಂಸ್ಥೆಯನ್ನು ಒಲ್ಲ ಉದ್ಘಾಟನೆ ಮಲ್ದೊಲಿ ಜಿಲ್ಲಾದ್ಯಂತ ಅರೇಗೆ ಬೆಂಬಲಿಗರ್ನ ಒಂಜಿ ಪಡೆನೆ ಉಂಡು. ಆಂಡ ಆರ ಆಯ್ಕೆ ಮಲ್ದಿನಿ ಅರ್ನ ಸ್ವಂತ ಊರು. ಈ ವರಹಾ ಫೌಂಡೇಶನ್ ದಲ ಅಗರ್ಭ ಶ್ರೀಮಂತಿಕೆಟ್ ಪುಟ್ಟುದಿನಂಚಿನ ಸಂಸ್ಥೆ ಅಟ್ಟು ಆಂಡ ಹೃದಯ ಶ್ರೀಮಂತಿಕೆಟ್ ಪುಟ್ಟುದಿನಂಚಿನ ಸಂಸ್ಥೆ ಒಂದೇ ನಮ್ಮ ಮಾತಿರಲ್ಲ ನೆನಪುದಿಯೋಡು. ಗಿರೀಶ್ ಆಳ್ವೇರು ಅರ್ನ ಎಂಚಿನ ಅರ್ನಲ್ಲ ಅರ್ನ ಕುಟುಂಬದಲ್ಲ ಎಂಚಿನ ಅಕ್ಲ ಸಂಪಾದನೆ ಉಂಡ ಆಯ್ತಾ ಒಂಜಿ ಅಂಶನ ಈ ಕುಪ್ಪೆ ಪದವದ ಜೋಕಲ್ನ ವಿದ್ಯಾಭ್ಯಾಸಾಗ, ಈ ಕುಪ್ಪೆ ಪದವದ ಜನಕಲ್ನ ಆರೋಗ್ಯಗ, ಈ ಕುಪ್ಪೆ ಪದವದ ಜನಕಲ್ನ ಒಳತಿಗ್ ದೀತೇರ್ ಪನ್ಪುಲೆಕ್ ನಮ್ಮ ಮಾತೆರ್ಲ ಪೆಮ್ಮೆ ಪೆರ್ಮೆ ಪಡೋಡು. ಐಗೋಸ್ಕರ ಇನಿ ಮಾತ ಧರ್ಮದಕ್ಲೆಲ್ಲ ಈ ವೇದಿಕೆ ತುವೇರ ಸಾಧ್ಯ ಉಂಡು. ಇನಿ ಇಡೀ ಊರ್ದಕ್ಕುಲು ಇನಿ ದಾಯಕ ವೈದ್ಯರು ಪಂಡ ಗಿರೀಶ್ ಆಳ್ವೇರ್ ಮಲ್ಪುನಂಚಿನ ಕೆಲಸ ಕಾರ್ಯ ಕಲ್ಮಶ ಇಜ್ಜಂದಿನ ಕಲ್ಮಶ ಇಜ್ಜಂದೆ ಮಲ್ಪುನಂಚಿನ ಕೆಲಸ ಕಾರ್ಯ ಗಿರೀಶ್ ಆಳ್ವೇರ್ ಮಲ್ಪುನಂಚಿನ ಕೆಲಸ ಕಾರ್ಯ ಅವು ಈ ಊರುಗು ಒವ್ವೇ ರೀತಿಯ ಪ್ರಚಾರಕ್ಕೋಸ್ಕರ ಇನಿ ಸುಮಾರು ಕಡೆಟ್ ಇನಿ ಇಂಚಿನ ಈ ಎನ್ ಜಿ ಒ ಓಪನ್ ಆಪ ಆಂಡ ಐತ ಉದ್ದೇಶ ಬೇತೆನೆ ಉಪ್ಪುಂಡು. ಎನ್ ಜಿ ಒ ಪುದರ್ಡು ದುಡ್ಡು ಮಲ್ಪುನಂಚಿನ ಉದ್ದೇಶ ಉಪ್ಪುಂಡು. ಒವುಲ ಪ್ರಾಮಾಣಿಕತೆ ಟುಪ್ಪುಜಿ, ಒವುಲ ಹೃದಯ ಶ್ರೀಮಂತಿಕೆ ಟುಪ್ಪುಜಿ. ಪೇಪರ್ಗೋಸ್ಕರ ಜನಕ್ಲೆಗ್ ಕಣ್ಣುಗತ್ತಲೆ ಮಲ್ಪೆರಗೋಸ್ಕರ ಮಲ್ಪುನಂಚಿನ ಸಂಸ್ಥೆ ಉಪ್ಪ. ಆಂಡ ಒಂದು ಬೆರಳೆಣಿಕೆದ ಒಂಜಿ ಸಂಸ್ಥೆ ಖಂಡಿತವಾದ್ಲ ಇನಿ ಉದ್ಘಾಟನೆ ಆಯ್ನಂಚಿನ ಸಂಸ್ಥೆ ಇಡೀ ಕುಪ್ಪಪದವದಕ್ಲೆಗ್ ಒಂಜಿ ವರ ದಿಪ್ಪುಂಡು ಪನ್ಪುನೆತ ಪಾತೆರನ್ ಪನೊಂದು.
ಈಗ ತಾನೇ ಉಲ್ಲೇಖ ಮಾಡಿದ್ದಾರೆ, ಒಳಗೆ ಬಿಸಿಲು, ಒಳಗೆ ಸಿಡಿಲು. ಆದ್ದರಿಂದ ನಾನು ಉದ್ದ ಮಾತಾಡಲಿಕ್ಕೆ ಹೋಗುದಿಲ್ಲ. ನನಗೆ ಕೊಟ್ಟ ವಿಷಯ ಆಶೀರ್ವಚನ. ಆಶೀರ್ವಚನ ಮಾತ್ರ ನಾನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಬೆಳಿಗ್ಗೆ ಪೂಜೆಯಲ್ಲಿ ನಾವು ಈ ವರ ಫೌಂಡೇಶನ್ಗೋಸ್ಕರ ಅನೌನ್ಸ್ ಮಾಡಿ ಪ್ರಾರ್ಥಿಸಿದ್ದೇವೆ. ಆದ್ದರಿಂದ ನಾನು ಎರಡೇ ಎರಡು ಮಾತು ಮಾತಾಡಲಿಕ್ಕಿದ್ದೇನೆ ಅಷ್ಟೇ. ರಮಾನಾಥ ರೈಯವರು ನಮ್ಮ ಆತ್ಮೀಯ ಮುಂದಾಳು, ಭಾಳ ಒಳ್ಳೆಯದಾಗಿ ಆಶೀರ್ವಚನೆ ಕೊಟ್ಟಿದ್ದಾರೆ. ಅವರು ಒಳ್ಳೆ ಮಾತನಾಡಿ ಅವರು ಮುಂದಿನ ಕಾರ್ಯಕ್ಕೆ ಹೊರಡ್ಕೊಂಡು ಹೋಗಿದ್ದಾರೆ. ಆದ್ದರಿಂದ ನಾನು ಈ ಸಮಾರಂಭಕ್ಕೆ ಈ ಸಭಾಂಗಣಕ್ಕೆ ಬರುವಾಗ ಒಂದು ಗೀತೆಯನ್ನು ನಾನು ಕೇಳ್ತಿದ್ದೆ, ಅದು ಬಹಳ ಒಳ್ಳೆತಿತ್ತು. ಅಶ್ವಥ್ ಕವಿ ಮತ್ತು ಹಾಡುಗಾರಿಕೆಯಲ್ಲಿ ಹೆಸರು ಗಳಿಸಿದ ವ್ಯಕ್ತಿ. ಒಳಿತು ಮಾಡು ಮನುಷ್ಯ, ಒಳಿತು ಮಾಡು, ಒಳಿತು ಮಾಡು ಮನುಷ್ಯ, ಒಳಿತು ಮಾಡು. ಈ ಸಂದೇಶವೇ ನಮಗೆಲ್ಲರಿಗೂ ಆ ಹಾಡು ಕೊಟ್ಟಿದೆ. ಪ್ರಾಯಶಃ ನಮ್ಮ ಮನೆಯಲ್ಲಿ ಆ ಹಾಡು ಇಟ್ಕೊಂಡು ನಾವು ಆಗಾಗ ಆಲಿಸಬೇಕೆಂದು ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಶ್ರವಣತ್ವಗಾದೀನ್ ಪ್ರಾಣನ್ನಮೋ ಭಗವತೆ ಪುರುಷಾಯ ತುಭ್ಯಂ ಮೂಕಾಂಬಿಕಾ ಕೃಪಾಲೋಕಾತ್ ಆಕಾಂಕ್ಷಿಕ ಫಲಪ್ರದ ಮೂಕಾನ್ ಕೃತಮೇ ಶತ್ರುಂ ಏಕಾಂತಿಕ ಜನಪ್ರಿಯ. ಇಂಕೊಂಜಿ ಸಭೆನ್ ತೂನಾಗ ಎ ಪಿ ಜೆ ಅಬ್ದುಲ್ ಕಲಾಂ ಪಂತಿನೊಂಜಿ ಪಾತ್ರ ನೆನಪಾಪುಣು. ಎ ಪಿ ಜೆ ಕಲಾಂ ಒಂಜಿ ದಿನ ಒಂಜಿ ಚರ್ಚ್ ಹಾಲ್ಡ್ ಕಾರ್ಯಕ್ರಮಕ್ಕೆ ಪೋಪೇರು. ಅವು ಕಾರ್ಯಕ್ರಮ ಆಪಿನಿ ಚರ್ಚ್ ಹಾಲ್ಡ್. ಅವು ಕಾರ್ಯಕ್ರಮದಾದ ಬನ ಒಂಜಿ ಹಿಂದೂ ಉತ್ಸವ. ಅವುಲು ಎ ಪಿ ಜೆ ಕಲಾಂ ಒಂಜಿ ಉದ್ಗಾರಗೆಪ್ಪುವೆರು. ಇನಿ ಚರ್ಚ್ ಹಾಲ್ಡ್ ಒಂಜಿ ಹಿಂದೂ ಉತ್ಸವನು ಯಾನೋರಿ ಮುಸ್ಲಿಂ ಉದ್ಘಾಟನೆ ಮಲ್ಪರ ಬೈದೆ ಒಂದು ಭಾರತ ಪನ್ಪಿನಂಚಿತ್ತಿನ ಪಾತ್ರನು ಪನ್ಪೆರ್. ಅಂಚ ಇನಿತ ವೇದಿಕೆ ಒಂಜಿ ಚರ್ಚ್ ಹಾಲ್ಡ್ ಎಂಕಲ್ನ ಗಿರೀಶ್ ಆಳ್ವೇರು ಹಿಂದೂ ಆರ್ನ ಕಾರ್ಯಕ್ರಮವನ್ನು ಆಶೀರ್ವಚನ ಮಲ್ಪರ ಎಂಕಲ್ನ ಮುಸ್ಲಿಂ ಧರ್ಮ ಗುರುಕುಲ್ನಾಗಲು ಒಂಜಿ ಏತು ಸಹೋದರತೆ ಈ ಕುಪ್ಪೆ ಪದವಡು ಏಪಲ ಇಂಚಿನ ಎಡ್ಡೆ ವಾತಾವರಣ ಉಪ್ಪಡನ್ನು ಪ್ರಪ್ರಥಮವಾದ ದೇವೆಡ್ಡ ಏನು ಪ್ರಾರ್ಥನೆ ಮಂತದು ಏನು ನಾ ಕಾರ್ಯಕ್ರಮ ದುಮ್ಮುಕೊನಪ್ಪೆ ಯಾನ್ ಪ್ರಥಮ ಪಾತೆರಡು ಬಂಡೇರೆಂಡ ಚೇತನ್ ಅಂಡ ಏನು ಕಡೆಕ್ ಪಾತೆರಂದಿಲ್ಲ ಯಾಪಂಡ ಅಂಜಿ ಅರ್ಜೆಂಟ್ದ ಯುಗ ಮುಲ್ತ ವೇದಿಕೆದಲ್ಲ ಸಂಪ್ರದಾಯ ಅಂಡ ಪಾತೇರು ಪಾತೇರು ಪಾತೇರಿ ಬೆಟ್ಟು ತೀರ್ಥ ಜತ್ತೊಂದು ಓಪಿನ ಅಂಡ ಅಂದ್ ಗೊತ್ತುಜ್ಜಿ ಇಂಕ್ ಆನಂದ ಅಂಡ ಅರ್ಜೆಂಟ್ದ ಈಗ ವರಿಯಾಗಲ ಪುರ್ಸತುಜ್ಜಿ, ವರಿ ಮಾತೆರ್ಲ ಬಿಸಿ, ಒಡೆ ಬಲ್ಪೇರಿಂದ ಗತ್ತುಜ್ಜಿ ಮಾತ್ರ. ಒರಿ ಇಮಾನೋಡು ಬಲ್ಪೆ, ಒರಿ ಟ್ರೈನ್ಡ್ ಬಲ್ಪೆ, ಒರಿ ಬಸ್ಟ್ ಬಲ್ಪೆ, ಒರಿ ಸೈಕಲ್ಡ್ ಬಲ್ಪೆ, ಒಡೆ ಬಲ್ಪುಲೇಕೆ ಎಣ್ಣೆಗೆ ಹೆಂಗೊತ್ತುಜ್ಜಿ. ಬೊಕ ಈದೇ ಬಲ್ಪುವ ಅವ ಆಯ್ ಬಲ್ಪು ಎತ್ತ ಏಕೆ ಆ ಬಲ್ಪು ಏನ್ ಮಾಡೋದು. ಒರಿ ಅರ್ಜೆಂಟ್ ಬಲ್ತೆಗೆ ಪೋದು ಡಾಕ್ಟ್ರೇ ಡಾಕ್ಟ್ರೇ ಹಿಂಗೆ ಹುಷಾರಿಜ್ಜಿ ಮರ್ದು ಕೊರ್ಲೇನ್ ಆಯ್ ಬಂಡೆಗೆ ಯಾನ್ ವಕೀಲೆ ಮಾರೆ ಅಂದ್ ಬಂಡೆಗೆ ಪುರ್ಸ ಜನಕ್ಲೆಗೆ ಕೇನ್ನಾತು ಬುದ್ಧಿ ಯಾನ್ ವಕೀಲೆ ಮಾರೆ ಬಂಡೆಗೆ. ಮೆಡ್ರಾಸ್ ಒಂಜಿ ಘಟನೆ ಮಾರಣಿ ಡಾಕ್ಟರ್ ಬಂಡರಿಗೆ ನರ್ಸ್ಡ ಆಗ ಒಂತೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಉಂಡು ಆಕ್ಸಿಜನ್ ಕೊರ್ಲೇನ್ ನರ್ಸ್ ತತ್ತದು ನೈಟ್ರೋಜನ್ ಕೊರಿಯಲ್ಲ ಮೆ ಕೋ ಕೋಮು ಹೋಯ್. ಅರ್ಜೆಂಟ್ದ ಈ ಗೊಟ್ಟಿನಿ ಬದುಕೊಂದಿಲ್ಲ. ಓ ಬೋರ್ಡು ನಂಕ್ ಅವು ನಮಡಜ್ಜಿ ಓ ಬೊರ್ಚಿ ಅವು ಪೂರಲನ್ ಇನ್ನೊಂಜಿ ಮನುಷ್ಯತ್ವದ ಕಾರ್ಯಕ್ರಮ. ಓ ಬೋರ್ಡು ತುಲೆ ನಮಕ್ ಮನುಷ್ಯತ್ವ ಬಾರಿ ಮುಖ್ಯವಾಯಿ ನಂಚೆತ್ತಿ ನಾವು ಅವು ನಮ್ಮಡ ಉಂಡೈನಿ ಅವು ಇಜ್ಜಿ ತುಲೆ. ಒರಿ ಮಲ್ಲ ಲೆಕ್ಚರ್ ಇತ್ತೇರಿಗೆ ಅರೆಗೆ ಒಂಜಿ ದಿನ ಡೆಲ್ಲಿಗೆ ಒಂಜಿ ವರ್ಕ್ಗೆ ಪೋಡುತ್ತನ್ಗೆ ರೈಲ್ವೆ ಸ್ಟೇಷನ್ಗೆ ಪೋಯರು. ರೈಲ್ವೆ ಸ್ಟೇಷನ್ಗೆ ಪೋನಾಗ ಅರೇನು ಬುಡಿಯರ ಬಂದಾರ್ನ ಸಹೋದ್ಯೋಗಿ ಮೂಜಿ ಜನ ಲೆಕ್ಚರರ್ನಾಗುಲ್ ಪೋಯರಿಗೆ. ರೈಲ್ವೆ ಸ್ಟೇಷನ್ ಅನೌನ್ಸ್ ಆಂಡಿಗೆ ಟ್ರೈನ್ ಒಂಜಿ ಅರ್ಧ ಗಂಟೆ ಲೇಟ್ ಉಂಡು, ಅರ್ಧ ಗಂಟೆ ಲೇಟ್ ಉಂಡತ್ತ ಅಂದ್ ಬಂಡದು ಮೊಗಲು ಚಾ ಬರ್ರೆ ಪಟ್ಟಂಗ ಬಾತಿರಂದು ಪುನಗ ಮೊಗಲೇ ಟೈಮ್ ಆತಿನ ಗೊತ್ತು ಜಿಬಕ ಟ್ರೈನ್ ಪಿದಾರ್ದ ಆತನ್ಗೆ ಬಲ್ಪರ್ ಸುರು ಮಲ್ತೇರಿಗೆ. ಬಲ್ಪುನಾಗ ಮಾತ ನಾಲ್ ಜನಲ ಬಲ್ತೇರು ಆಯ್ತು ಮೂಜಿ ಜನ ಉಲಾಯಿ ಪೋಯರು. ಒರಿ ಪಾಪ ಬಲ್ಪರ್ನೆ ತಿರ್ತು ಉಂತಿಯರು. ಪ್ಲಾಟ್ಫಾರ್ಮ್ ಉಂತನ ಒರಿ ಬತ್ತು ಬಂಡೆಗೆ ಮಂಡೆ ವೆಚ್ಚ ಮಲ್ಪೋಡ್ಚೀರಿಗೆ ಟ್ರೈನ್ ತಿಕ್ಕಿ ಜಾತ ದಾಲ ಬೇಜಾರ್ ಮನ್ಪೋಡ್ಚೀರು ಮೂಜಿ ಟಿಕೆಟ್ ವ್ಯರ್ಥ ಆಜತೆ ಮೂಜಿ ಜನ ಉಲಾಯಿ ಪೋಯರತ್ತ ಒಂಜಾತ ಟಿಕೆಟ್ ಆಲಾಯಿನ ಮಂಡೆ ವೆಚ್ಚ ಮಲ್ಪೋಡ್ಚಿ ಬಣ್ಣಾಗ ಆರು ಬಂಡೆರಿಗೆ ನಿಕ್ ಹುಷಾರಿಜ್ಜಿ ಮಾರ ಅಗುಲು ಮೂಜಿ ಜನ ನನ್ನ ಕಡಪುಡ್ರ ಬೈದಿನ ಅಗುಲು ಮಾರ ಪೋಡುತ್ತೀನಿ ಯಾನ್ ಬಲ್ಪುನ ರಬಾಸ್ರ ಅಗುಲು ಉಲಾಯಿ ಪೋತೇರು ಯಾನ್ ಪಿದ ಇಲ್ಲ ಬಂಡೇರಿಗೆ. ಓ ದುಂಪೋಡು ಅವು ಪಿದಾಯಿಂಡು. ಒಂಜಿ ವಿಚಿತ್ರ ಪ್ರಪಂಚೋಡಿನಿ ಬದುಕೊಂದಿಲ್ಲ. ವಾ ಹ್ಯುಮ್ಯಾನಿಟಿ ಮನುಷ್ಯತ್ವ ದುಂಪೋಡುತ್ತನು ಅವು ಪಿರ ಉಂಡು. ಏನೇ ಲಡಾಯಿ ಗೌಜಿ ದುಂಬುಂಡು ಏನೇ ಬಾರಿ ಬೇಜಾರು ಕೊರ್ಪಿನ ವಿಷಯ ದಾದ ಬಂದಾಗ ಜನಕ್ಕಲ್ಲ ತುಲೆ ಇನಾಯ್ತ ಅಲ್ಲಿ ಒಂಜಿ ಮನುಷ್ಯ ಎಂಚ ಸ್ವಭಾವ ಬಂದಾಗ ತುಲೆ ನೀಗೆಲ್ಲ ಬರಿಟೆತ್ತಿನಾಗಲೇ ಗೇರೆಗಾಂಡಲ ಖುಷಿ ಆವಡು ಅಂಡ ನಿಗೆಲ್ಲ ಮಂಡೆ ವೆಚ್ಚ ಬನ್ಲೆ ಎಂಕ್ ಹುಷಾರಿಜ್ಜಿ ಎಂಕ್ ದಾಲ ತೀರುಜ್ಜಿ ಬನ್ಲೆ ಆಗ ಭಯಂಕರ ಖುಷಿ ಆಪುಂಡ. ಇನಿ ಸಂತೋಷದ ಪರಿಕಲ್ಪನೆ ಬೇತೆ ಆತನ ಫಾದರ್. ಒರಿಯನ ಬೇಜಾರು ಒರಿಯನ ವಿಯೋಗನೆ ನಂಗೆ ಭಾರಿ ಸುಖ ಆತನ್. ನಮ್ಮ ಇಲ್ಲಾಡು ಕರೆಂಟ್ ಪೋನಾಗ ಸುರು ಮಲ್ಪನ ಬೇಲೆ ಹೋತುಲೆ ನಮ್ಮ ಬರಿತೆಲ್ಲಾಡು ಕರೆಂಟ್ ಉಂಡ ತೂಪಿನಿ ಬರಿತೆಲ್ಲಾಡು ಕರೆಂಟ್ ಇಜ್ಜಿರ ಒಂತ ನೆಮ್ಮದಿ ನಂಕ್ ನಂಕ್ ಮಾತ್ರ ತಾಯಗಲ ಇಜ್ಜಿ.
ಆತನ ಮಲ್ಲ ಮಗೆ ಬತ್ತು ಬಂಡೆ ಅವು ಇಡೀ ಒಂಜಿ ನಮ್ಮ ಸ್ಟ್ರೀಟ್ ನಮ್ಮ ಇಡೀ ಊರುಡೆ ಇಜ್ಜಿ ಬಂಡೆ ಬೊಕ್ಕಲ ಜಾಸ್ತಿ ನೆಮ್ಮದಿ. ಬೊಕ್ಕೋರಿ ಮಗೆ ಬತ್ತು ಬಂಡೆ ಅವು ಮೂಲೋಡು ಜೋಗುಡೆ ಬೋತನ್ಗೆ ಬಂಡೆ ಆ ಜಪ್ಪು ಕಬ್ಬೆ ದಾಲ ತೊಂದರೆ ಭಾರಿ ಖುಷಿ. ನಮ್ಮ ಬಾಲೆ ಫೈಲ್ ಅಂಡ ಸುರುಕೆನ್ನು ಬರಿತೆಲ್ಲದೇ ಪಾಸಾತೆ ನಂದು ಆಯೆ ಫೈಲ್ ಅಂಡ ಅನ್ನ ಬಾಲೆ ಮಾತ್ರ ತಾಯಲ ಫೈಲ ಎಂದು ಭಾರಿ ಸಂತೋಷ ನಂಗೆ. ಇನಿ ನಮ್ಮ ವಿಯೋಗಡು ಸುಖಂತೂ ಒಂದಿಲ್ಲ, ಒಂದು ಭಾರಿ ಬೇಜಾರದ ವಿಷಯ ಬಾರಿ. ಆಂಡ ಇನಿ ಗಿರೀಶ್ ಆಳ್ವೇರು ಒಂಜಿ ಬೊಕ್ಕದಗಲ್ನ ದುಕ್ಕೊಡು ಯಾನ್ ಪಾಲ್ಗೊಲ್ಲೋಡು ಒಂದು ಪನ್ಪಿನ ಕಾತ್ರ ಈ ಒಂಜಿ ವರಾ ಫೌಂಡೇಶನ್ ಮಲ್ದೇರು ಹಿಂಗ ಮಸ್ತ್ ಖುಷನೇತ ಪುದರ್ ಹಿಂಗ ಮಸ್ತ್ ಎಡ್ಡಾಣೆ ಹಿಂಗ ಮಸ್ತ್ ಆನಂದ. ಇನಿ ಬೊಕ್ಕೊರಿಯನ ದುಕ್ಕೊಡು ಸುಖ ಬಡವನೆತ್ತ ಬದಲ್ಗ್ ಬೊಕ್ಕೊರಿಯನ ದುಕ್ಕೋಗಿಯನ ಸಹಭಾಗಿ ಆಪೆ ಪನ್ಪಿನ ಅಂಚಿತ್ತಿನ ಆರ್ನ ಟೋಟಲಿ ಫ್ಯಾಮಿಲಿ ಆರ್ನ ಅಮ್ಮೆರೇನು ಆರ್ನ ಪಪ್ಪ ಮೂಲೆ ಉಲ್ಲೇರು ಪಂಡೇರ ಆರ್ನ ಪಪ್ಪ ಟೋಟಲ್ ಫ್ಯಾಮಿಲಿನಿ ಯಾನ್ ಅಭಿನಂದನೆ ಮಲ್ಪೆ ಹಿಂಗ ಮಸ್ತ್ ಖುಷಿ ಅಂಡ್ ಒಂದು ಪಿಡಿ ಐಟ್ಲ ಹಿಂಗ ಮಸ್ತ್ ಖುಷಿ ಕೊರ್ನೆ ಇಂಚಿನ ಬನ್ನಾಗ ಕನ್ನಡ ಶಾಲೆದ ಜೋಕುಲೆಗೆ ಅಂತೆ ಜಾಸ್ತಿ ಕೊರ್ಪೆ ಬಂಡೇರ ಅವು ಹಿಂಗೆ ಭಾರಿ ಮುಖ್ಯ. ದೇವನ್ನಾಗ ನಮ್ಮ ಇನಿ ಕನ್ನಡ ಶಾಲೆ ಮುಚ್ಚೊಂದುಂಡು, ನಮ್ಮ ಸಂಸ್ಕೃತಿದ ಕೇಂದ್ರ ಬಿಂದು ಕನ್ನಡ ಶಾಲೆ. ಯಾನ್ನಿಗಲ್ಲ ನೀವು ವಿನಂತಿ ಮನ್ಪುನು ಜಾಸ್ತಿ ದಾಲಾಂಡಲ ಸಹಕಾರ ಮಲ್ಪರೆತ್ತನ ಕನ್ನಡ ಶಾಲೆಗೆ ಕೊರ್ಪಿನಂಚಿತ್ತಿನ ಕೆಲಸ ಮಲ್ಪ್ಲಿ ಅವು ಬಾರಿ ಪ್ರಾಮುಖ್ಯವಾಯಿನ ಅಂಚಿತ್ತಿ ನಾವು. ಎಂಕೊಂಜಿ ಪಾತೆರ ನೆನಪಾಪುನು A P J Abdul Kalam ಆರ್ನ ಎಸ್ ಎ ಸೆವೆಂತ್ ಆರ್ನ ಎಸ್ ಎಲ್ ಸಿ ಆದ ಅವ್ರಿಗೆ ಕಾಲೇಜಿಗೆ ಪೋರೆ ಕಾಸು ಜನ್ A P J Abdul Kalam ಕೇನ್ವೇರು ಈರ್ನ ಜೀವನದ ಅತ್ಯಂತ ಒಂಜಿ ಪ್ರೀತಿದ ಅವಿಸ್ಮರಣೀಯ ಘಟನೆ ಹೋವು ಒಂದು ಮಣ್ಣ ರಾಕೆಟ್ ಬಿಡ್ತೇರು ಮಿಸೈಲ್ ಮ್ಯಾನ್ ಪನ್ಪಿನಾರ್ ಎತ್ತೋ ಆರ್ ಪನ್ಪೇರು ಎನ್ ಇನಿ ಏನನ್ ಈ ಎತ್ತರದ ಸ್ಥಾನಕ್ಕೆ ಬರಿಯರ ಕಾರಣದಾದ ಬನ್ನಾಗ ಒಂಜಿ ದಿನ ಯಾನ್ ಕಾಲೇಜಿಗೆ ಪೋನಾಗ ಫೀಸ್ ಕಟ್ಟ್ಯರ ತಾಕತ್ತದ ಅಂತೆಪ್ಪುನಾಗ ಎನ್ನ ಮೆಗಿದಿ ಆಲ್ನ ಬಂಗಾರದ ಕಾಜಿನ ಮಾರ್ದು ಫೀಸ್ ಕಟ್ಟಿಯಲು ಐಡ್ದಾತ್ರ ಯಾನ್ ಈ ಸ್ಥಾನಕ್ಕೆ ಬರಿಯರ ಸಾಧ್ಯತೆ ಅಂಡು ಪನ್ಪಿನಂಚಿತ್ತಿನ ಪಾತಿರೊಂದು ಪನ್ಪೇರು. ಅಂಚ ಇನಿ ಏತು ಜನ ಜೋಕ್ಲೆಗಿನಿ ಕೊರಿ ಕೊರಿಯರ ಫೀಸ್ ಕಟ್ಟ್ಯರ ಕಾಸಿಜ್ಜಿ ಅವೇನು ಕೊರ್ಪಿನ ಮಲ್ಲ ಬೇಲೆ ಮಲ್ಪ್ಲೆ ಏನ್ ಒಂಜಿ ಪಾತೆರ ಪನ್ಪ ನಮಕ್ ಒಂಜಿ ಎನ್ನ ಮೆಡ್ರಾಸ್ ತೋರಿ ಸಾಧು ತಿರುಮುಲ್ಲಾರ್ ಪನ್ಪಿನಾರ್ ಒಂಜಿ ಪಾತೆರನು ಪನ್ಪೇರು ಪೂಸಲಾಲ್ ನಾಯನಾರ್ಲ ಅವೇನೇ ಪನ್ಪೇರು. ನಮ್ಮ ಒರಿಯಾಗ ಒರಿ ನಮ್ಮ ದೇವರೆಗ್ ಕೊರ್ನಿ ಅಂಚಿತ್ತಿನ ನೈವೇದ್ಯ ಅವು ದೇವರಿಗೆ ಮುಟ್ಟುನಜ್ಜಿ ಅನ್ಪಿನ ಗ್ಯಾರಂಟಿದ ಲಜ್ಜಿಗೆ ಅವು ನಂಬಿಕೆ ಅವು ಶಾಸ್ತ್ರ. ಆಂಡ ತಿ ಪೂಸಲಾಲ್ ನಾಯನಾರ್ ಪನ್ಪೇರು ನಮ್ಮ ಬಡವುಡು ಬತ್ತಿನಾಯಗ ಕೊರ್ನಿ ಅಂಚಿತ್ತಿನ ಒಂಜಿ ಪುಂಡಿ ನುಪ್ಪು ಅತ್ರ ಏರು ಬುಲ್ತಂದು ಬತ್ತಿನಾಯನ ಕಣನೀರು ವರಸುನ ನೂದೆಟ್ಟು ನೂದು ದೇವರೆಗೆ ಪೋಪುಂಡು ಒಂದು ಮನ್ಪಿನ ಅಂಚಿತ್ತಿನ ಪಾತೆರನು ಮನ್ಪೇರು. ಅವು ಬಾರಿ ಇಂಪಾರ್ಟೆಂಟ್ ಆಯ್ನ ಅಂಚಿತ್ತಿನ ಅವು ಅಂಚ ಸೇವೆ ಮಲ್ಪುನ ಅಂಚಿತ್ತಿನ ಮಲ್ಲ ಬೇಲೆ ಮಲ್ಪ್ಲೆ. ಇನ್ನು ಮಸ್ತ್ ಜನ ಜೋಕ್ಲೆಗೆ ಮೂಲ ಸನ್ಮಾನ ಅಂಡು ಅವಳೇ ಇಂಕ ಮಸ್ತ್ ಖುಷಿ ಕೋರ್ನು ಜೋಕುಲ್ ಪರ ಸೊನ್ಪತ್ತೆಡ್ಮ ಸೊನ್ಪತ್ತ ಒರ್ಮ ಮಾರ್ಕ್ ದೇಯ್ದ ನಿಗಲು ಮಾರ್ಕ್ ನಿಗಲೆ ದೇಯ್ದಿನ ನಿಗಲಿಗೆ ಕೊರ್ತಿನ ಏನಂದೆ ಗೊತ್ತಾ ಎಂಕಲೆಗ್ ಮುಪ್ಪತ್ತೈದು ಮಾರ್ಕ್ ವನ್ನಾಗ ಭಾರಿ ಮಲ್ಲ ವಿಷಯ ಒಂದು ಇನಿ ಸೊನ್ಪತ್ತೈದು ಮಾರ್ಕ್ಗಳ ಬಿಲೆ ಇಜ್ಜಿ, ಸೊನ್ಪತ್ತೇಳು ಮಾರ್ಕ್ಗಳ ಬಿಲೆದಾಂತಿನ ಅಂಚೆತಿನ ಸ್ಥಿತಿಟ್ಟುಲ್ಲ. ದಾಲ ಸ ಮುಪ್ಪತ್ತೈದು ದೇದಿನ ದಾಲ ಮಂಡೆ ಚಾಲ್ ಪೋಡ್ಚಿ ದಾಲ ನಮ್ಮ ಜೀವನಡು ಫಸ್ಟ್ ಕ್ಲಾಸ್ ಬರಡು ಮರಣ ಕಡೆಟ್ ಪಂಡೆ ಎಂಕಲ್ನ ಊರುಡಾಯಿ ನಾಯ್ತಾಲೇರೆ ದಾಬನ ಒಂಜಿ ಬಾಲೆಗ್ ಸೊನ್ಪತ್ತೆಡ್ಮ ಪರ್ಸೆಂಟ್ ಮಾರ್ಕ್ ಸೊನ್ಪತ್ತ ಎಡ್ಮ ನೈಂಟಿ ಏಯ್ಟ್ ಇಂಗ್ಲೀಷ್ ಮೀಡಿಯಮ್ದ ಬಾಲೆ. ಈ ಬಾಲೆ ಬುಲ್ಪುನ್ ಎನ್ನ ರಡ್ಡು ಪರ್ಸೆಂಟ್ ಓಡೆ ಬೋತುಂಡು ರಡ್ಡು ಓಡೆ ಬೋತುಂಡು ಒಂದು ಮಾಡೋದು. ಬರಿತ ಇಂಗ್ಲೀಷ್ ಮೀಡಿಯಮ್ದ ಫೇಲ್ ಆಗ ರಡ್ಡು ಮಾರ್ಕ್ ರಡ್ಡು ಪರ್ಸೆಂಟ್. ಉಮ್ಮೆ ಕಾಂಡೆ ಬೊಲ್ಪುಗು ಚಪನೀರ್ ಮೀದು ಒಂಜಿ ಅನ್ಗಾಯಿಪುರ ಪತೊಂದು ದೇವರೆಗ್ ಪೋದು ದೇವರೇ ರಡ್ಡಂಡಲ ಕೊರ್ತಾರತ್ತ ಇರು ಬಂದು ಅನ್ಗಾಯಿ ಮಲ್ತದು. ಆ ಅನ್ಗಾಯ್ದ ಪ್ರಸಾದನ ಮಾಸ್ಟೇ ಕೊರ್ದು ಮಾಸ್ಟೇ ಯಾನ್ ದಾಲ ಬರೆತು ಜಿ ಆಂಡ ಖಾಲಿ ರಿಜಿಸ್ಟರ್ ನಂಬರ್ ಮಾತ್ರ ಬರೆತಿನ ಐಕೆ ರಡ್ಡು ಮಾರ್ಕ್ ಕೊಡ್ತಾರೆ ಬಂದು ನಿಂಬೆ ರಡ್ಡು ನಾಡ್ನು ಮೇ ಕುಸಿಟ್ಟು ತುಲೆ ಜೀವನಡು ಫಸ್ಟ್ ಕ್ಲಾಸ್ ಬರ್ಪಿನ ಅಂಚಿತ್ತಿನ ಮಲ್ಲ ಬೇಲೆ ಮಲ್ಪ್ಲೆ ಆತ್ಮಶಕ್ತಿನ ರೂಢಿಸಾಲೆ. ನಮ್ಮ ಒಂಜಿ ಕಾಸು ಮಲ್ಪನ ಮಾತ್ರ ಮುಖ್ಯತ್ ಆಯ್ತು ಏತ್ ಪರ್ಸೆಂಟೇಜ್ ಬಡವೆರೆಗ್ ನಮ್ಮ ಏನ ಜೀವನಡು ಸಂ ಸಂಪಾದನೆ ಮಲ್ಪನ ಆಯ್ತ ದಶಾಂಶನು ಅವು ನಮ್ಮ ಸಮಾಜಗೂ ಕೊರ್ಪಿನ ಅಂಚಿತ್ತಿನ ಮಲ್ಲ ಬೇಲೆ ನೀನು ಮನ್ಪೊಡು. ವೇದಿಕೆ ಮಸ್ತ್ ಜನ ಉಲ್ಲೇರು, ಏ ಮಸ್ತ್ ಜನ ಫಾದರ್ ಏನ ಫಾದರ್ ಉಲ್ಲೇರು ಏನೋ ವೈಯಕ್ತಿಕ ನೆಲೆಟ್ಟು ಈ ಒಂಜಿ ಚರ್ಚ್ ಹಾಲ್ಡ್ ಈರು ಈತ ಮಲ್ಲ ಅವಕಾಶವನ್ನು ಕೊರ್ನೆಕಾತ್ರ ಎನ್ನ ಒಂಜಿ ಎನ್ನ ವೈಯಕ್ತಿಕ ನೆಲೆಗೆ ಅಭಿನಂದನೆ ಮಲ್ಪೆ. ಒಂದು ದೇಪನ್ನಾಗ ದೇವಸ್ಥಾನ ಮಠ ಮಂದಿರ ಮಸೀದಿ ಪೂರಲ ಏರೆಗ್ ಸ್ಪಂದನ ಕೊಡು ಬನ್ನಾಗ ಬಡ ಜನಕ್ಲೆಗ್ ಏರು ಭಕ್ತಿ ಏರು ಬುಲ್ತೊಂದು ಬರ್ಪೇರ ಅಗಲಿಗೆ ಸ್ಪಂದನ ಮರ್ಪಿನ ಅಂಚಿತ್ತಿನ ಕೇಂದ್ರ ಅನ್ನಂಡ ಮಾತ್ರ ಆ ದೇವಸ್ಥಾನ ಮಠ ಮಂದಿರ ಮಸೀದಿಲೆಗ್ ಒಂಜಿ ಮಲ್ಲ ಒಂಜಿ ಪುದರಂದು ಮನ್ಪಿನ ಪಾತೆರನ್ನು ಬಂದು ವೇದಿಕೆ ಮಸ್ತ್ ಜನ ಉಲ್ಲೇರು, ಇನಾಯತಾಲಿ ಉಲ್ಲೇರು, ಅಂಚೆನೆ ಫಾದರ್ ಫಾದರ್ ಉಲ್ಲೇರು, ಮಸ್ತ್ ಜನ ಉಲ್ಲೇರು. ಪೂರ ಮಾತೇರ್ನಲ್ಲ ಹಿಂಗೆ ಪುದರ್ ಗೊತ್ತು ಜಿ ಇಂಕ್ ಮಾ ಎನ್ನ ಮಸ್ತ್ ಮೋಕೆದ ಚೇತನ್ ಮರಿ ಏನ ಮಲ್ಲ ಮಲ್ತದ ಬಂಡೆ ನಿಗಲ್ ಪೂರ ಏನೊಂಜಿ ದಲೊಂಜಿ ರಡ್ಮುಜಿ ಗಿಂಟಾಲ್ ಉಲ್ಲೆ ಎಂದರದ ನಿಗಲ್ ಬಹುಶಃ ಯಾನ್ ಮಾತೆರದು ಸುರುವ ಇದೆ ಫಸ್ಟೇ ಪಾತೆರ್ಲೆ ಬಂಡೇರಾರು ಆಂಡಲ ಯಾನು ಇಂಜಿನ ಇನ್ನಿನಿ ನನ್ನ ರಾಜಕೀಯದ ಲೆಕ್ಕ ನಮಲ ದುಂಬು ಪಾತೆರ್ದು ಪೋಣು ನನ್ನ ಬೊಕ್ಕ ಕೂಡ ಹಿಂಗೆ ನೆರ್ಪಿಂದ ಆಗಿಂದ ಬಂಡದು ಯಾನು ಕುಲಿ ಬನ್ನಾಗನೆ ಯಾನು ಅಂತ ತಡ ಆತನ ತಡ ಬನ್ನಾಗ ಎಂದಲ ವೈಯಕ್ತಿಕವಾದ ಬೋರ್ಡ್ ಬಣ್ಣದ ತಡ ಮಲ್ದಿನತ್ತು ಕೆಲವೇರು ಮತ್ತೆ ಒಂಜೊಂಜಿ ಗಂಟೆ ರೋಡ್ ಉಂತುದು ಅಂತೆ ಪಬ್ಲಿಸಿಟಿ ಜಾಸ್ತಿ ಆಪುಂಡು ಡಿಮಾಂಡ್ ಜಾಸ್ತಿ ಆಪುಂಡು ಅಂಚತ್ ಏನ ಪೂಜೆ ಅನಗ ತಡ ಆತನ ಹಿಂಗದಾಲ ಏರ್ಲ ಇಜ್ಜೇರಿ ಯಾನ್ ಒರಿಯೇ ಪುಣು ಪೋನ್ ಸಿಂಗಲ್ ಮ್ಯಾನ್ ಯಾನ್ ದಾಲ ಎಂಗ್ ನಾಕೋಯಿ ಚೇಲ ನಾಕೋಯಿ ಮೇಳ ಮೇಲೆ ಮೇ ಅಕೇಲ ಅಕೇಲೆ ಮೇ ಮೇಲನ್ ಸಿಂಗಲ್ ಮ್ಯಾನ್ ಏನು ಒರಿಯೇ ಪೋಪಿನ ಒರಿಯೇ ಬರ್ಪಿನ ದಾಲ ಗನ್ ಮ್ಯಾನ್ ಇಜ್ಜಿ ದಾಲ ಅಂಚೆ ಬನ್ನಾಗ ಒಂತೆ ತಡ ಅಂಡೆ ಯಾನು ಒಂತೆ ಕಡೆ ಮುಟ್ಟ ಕುಲ್ಲಿಯೇ ಚೇತನ್ ಬಾರಿ ಪೊರ್ಲುಡು ಪಂಡೆ ಎಂಗಲ ದೈಜಿ ವರ್ಲ್ಡ್ದ ಮಸ್ತ್ ಅಗಲೆಲ್ಲ ಹಾಸ್ಯ ಪೂರ ಬರ್ಪುಂಡು ಮಸ್ತ್ ಖುಷಿ ಆಂಡ್ ನಿಗಲ್ನ ಮಾತೆರ್ಲ ನಿಗಲ್ ನಮ್ಮಗುಲು ನಿಗಲ್ನ ಪೂರೆರ್ನ ಪುದರ್ ಪನೊಂದು ಬೋಂಡ ಸಾಲೆಡ್ ಆಜಿರ್ಲೆತ್ತಿ ಲೆಕ್ಕ ವಾಯ್ನೆರ್ದರ ಹೆಚ್ಚ ಪಾತೆರ್ನ ಕೆಲಸ ಅತ್ತು ನಮಕ್ ಈ ಕಾರ್ಯಕ್ರಮ ಯಶಸ್ವಿ ಆವಡು. ಏನ್ ಏಪಲೆತ್ತನಲ್ಲ ನಿಗಲ್ ನೊಟ್ಟಿಗೆ ಏನ್ ಉಲ್ಲೆ ಈ ವರಹ ಫೌಂಡೇಶನ್ ಎಡ್ಡೆ ಆವಡು ಯಾನ್ ನಮ್ಮನ ಭಗವತಿ ಮೂಕಾಂಬಿಕೆ ಎಡ್ಡೆ ಮಲ್ಪಡು ಎನ್ನ ಪಾತೆರ್ನ ಕೃಷ್ಣಾರ್ಪಣ ಅಲ್ಪ ಕೃಷ್ಣಾರ್ಪಣ ವಸ್ತು.